ಕಾಂಗ್ರೆಸ್ ಶಾಸಕರುಗಳಿಗೆ ಐವತ್ತು ಕೋಟಿ, ಬಿಜೆಪಿ ಜೆಡಿಎಸ್ ಶಾಸಕರುಗಳಿಗೆ ಇಪ್ಪತ್ತೈದು ಕೋಟಿ. ಬಿಜೆಪಿಯ ಶಾಸಕರುಗಳ ಸಿಟ್ಟಿಗೆ ಮಾಜಿ ಶಾಸಕರು ಮಾತಾಡೋದು, ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, ಅವರ ಹೇಳಿಕೆ ಸದ್ಯಕ್ಕಿಲ್ಲ. ರೇಣುಕಾಚಾರ್ಯ ಮಾಜಿ ಶಾಸಕರು ಮಾತಾಡಿದ್ದಾರೆ, ಅನುದಾನ ತಾರತಮ್ಯ ಇದು ಅಂತ. ಅನುದಾನದಲ್ಲೇ ತಾರತಮ್ಯ ಮಾಡಿದ್ದೀರಿ, ಯಾವ ಮುಖ ಇಟ್ಕೊಂಡು ಮೋದಿ ಬಗ್ಗೆ ಮಾತಾಡ್ತೀರಿ ಅಂತ ಆರ್ ಅಶೋಕ್ ಅವರು ಕೇಳಿದ್ರು. ಮುಖ್ಯಮಂತ್ರಿಗಳು ಕೇವಲ ಕಾಂಗ್ರೆಸ್ಸಿಗೆ ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು. ಒಂದು ಕಣ್ಣಿಗೆ ಬೆಣ್ಣೆ ಇನ್ನೊಂದು ಕಣ್ಣಿಗೆ ಸುಣ್ಣ ಮಾಡಬಾರ್ದು ಅಂತ ಮಾಜಿ ಶಾಸಕ ರೇಣುಕಾಚಾರ್ಯರ ವಾಗ್ದಾಳಿ. ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ, ಎಲ್ರಿಗೂ ಅನುದಾನ ಕೊಡ್ತೀವಿ, ಬಿಜೆಪಿ ಜೆಡಿಎಸ್ನವರು ತಾಳ್ಮೆಯಿಂದ ಇರಬೇಕು, ಮಂಜೂರಾಗಿದ್ದ ಮೆಡಿಕಲ್ ಕಾಲೇಜ್ ಕಿತ್ಕೊಂಡ್ರು, ಅದನ್ನ ಬಿಜೆಪಿ ನಾಯಕರ ಮರ್ತು ಬಿಟ್ಟಿದಾರಾ ಅಂತ.
dk shivakumar ರಾಜ್ಯ ಉಪ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಮಂತ್ರಿಗಳು ಕೇವಲ ತಮ್ಮ ಕ್ಷೇತ್ರಕ್ಕೆಲ್ಲ ಅವ್ರಿಗೆ ಹೇಳ್ತಾರೆ, ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ, ಉಪಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯ ಸರ್ಕಾರ, ಮಲತಾಯಿ ಧೋರಣೆ ಮಾಡಬಾರ್ದು. ಆ ಆ ಕ್ಷೇತ್ರ ಮತದಾರರು ಏನು ಮಾಡ್ತಾರೆ, ಕಾಂಗ್ರೆಸ್ ಓಟ್ ಕೊಟ್ಟಿಲ್ವ ಅಲ್ಲಿ, ಅದ್ರ ಕ್ಷೇತ್ರಕ್ಕೆ ಅನ್ಯಾಯ ಆಗುತ್ತೆ, ಅಭಿವೃದ್ಧಿಗೆ ಅನ್ಯಾಯ ಆಗುತ್ತೆ. ಕಾಂಗ್ರೆಸ್ ಈ ತಾರತಮ್ಯ ಕೈ ಬಿಡಬೇಕಂತೇಳಿ ನಾವು ಒತ್ತಾಯ ಮಾಡ್ತೀನಿ.
ಬಜೆಟಲ್ಲೇ ತೀರ್ಮಾನ ಮಾಡಿದ್ದು ಒಂದು ಎಂಟು ಸಾವಿರ ಕೋಟಿ ರೂಪಾಯಿ ಅಷ್ಟು ವಿರೋಧ ಪಾರ್ಟಿಯವ್ರಿಗೂ ಕೊಡ್ತೀವಿ, ಆಡಳಿತದವ್ರಿಗೂ ಕೊಡ್ತೀವಿ, ಎಲ್ಲರೂ ಕೂಡ ಕೊಡ್ತೀವಿ. ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಬಜೆಟಲ್ಲೇ ಎಂಟು ಸಾವಿರ ಕೋಟಿ ಮೀಸಲಾಗಿ ಹಣ ಇಟ್ಟಿತ್ತು. ಪಿ ಡಬ್ಲ್ಯೂಗೆ ಒಂದಷ್ಟು ಹಣ, ಜಿಲ್ಲಾ ರೂರಲ್ ಪಂಚಾಯತಿ ಅದಕ್ಕೊಂದಷ್ಟು ಟ್ವೆಂಟಿ ಫೈವ್ ಪರ್ಸೆಂಟು, ಮಿಕ್ಕಿದ್ದು ಒಂದು ಇಪ್ಪತ್ತೈದು ಪರ್ಸೆಂಟು ಶಾಸಕರ ವಿವೇಚನೆಗೆ ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ.
ಬಿಜೆಪಿ ಕೊಟ್ಟಿಲ್ಲ ಅಂತ ಹೇಳಿ ಸರ್ ಆರೋಪ ಮಾಡಿ.
ಈಗ ಶುರು ಮಾಡ್ತಾ ಇದೀವಪ್ಪ, ತಾಳ್ಮೆಯಿಂದ ಇರಬೇಕು. ಅವ್ರು ಕೊಟ್ಟದ್ದು ಫಸ್ಟ್ ಹೇಳಿ. ಅವರು ನನಗೆ ಮೆಡಿಕಲ್ ಕಾಲೇಜ್ ಕಿತ್ಕೊಬಿಡ್ಲಿಲ್ವ ಅವರು? ಭೂಮಿ ಪೂಜೆ ಹಾಕೋದೇ ಕಿತ್ಕೊಬಿಡು, ಅದನ್ನ ಮರ್ತು ಬಿಟ್ಟಿದ್ದಾರೆ ಅವರು. ನಾವು ಆ ಕೆಲಸ ಮಾಡೋಕ್ಕೋಗಲ್ಲ. ನಾವು.
ನಮ್ಮ ಪೊಲಿಟಿಕಲ್ ಬ್ಯೂರೋ ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ಹಾಗೂ ಕಾಂಗ್ರೆಸ್ನ ರಿಪೋರ್ಟರ್, ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಸಭೆಗೂ ಅನುದಾನ ಬಿಡುಗಡೆಗೂ ಸಂಬಂಧ ಇದೆಯಾ ಇಲ್ವಾ? ಎಂಟು ಸಾವಿರ ಕೋಟಿ ಅಂತ ಮೊದಲೇ ನಿಗದಿ ಮಾಡಿದ್ವಿ, ಅದನ್ನು ಕೊಡ್ತಾ ಇದ್ದೀವಿ ಅಂತಿದ್ದಾರೆ. ಈ ಜಿಲ್ಲಾವಾರು ಶಾಸಕರ ಸಭೆಗೂ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಒನ್ ಟು ಒನ್ ಮೀಟಿಂಗಿಗೂ ಸಂಬಂಧ ಇದೆಯಾ ಇಲ್ವಾ?
ಅಜಿತ್, ಶಾಸಕರು ಹೇಳ್ತಾ ಇದ್ರು ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ಅನುದಾನ ಕೊಡ್ತಾರೆ ಕೊಡ್ತಾರೆ ಅನ್ನುವಂಥದ್ದನ್ನ ಕನಿಷ್ಠ ಒಂದೂವರೆ ಎರಡು ತಿಂಗಳಿಂದಲೂ ಕೂಡ ಶಾಸಕರುಗಳು ಹೇಳ್ತಾ ಇದ್ರು. ಆದರೆ ಅಧಿಕೃತವಾಗಿ ಆದೇಶ ಆಗಿರಲಿಲ್ಲ. ಸುರ್ಜೇವಾಲಾ ಬಂದು ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆ ನಡೆಸಿ ಹೋದ ಮೇಲೆ ಆಗಿರ್ತಕ್ಕಂಥ ಆದೇಶ ಇದು. ಹಾಗಾಗಿನೇ ಈಗ ಏನಾಗ್ತಾ ಇದೆ ಚರ್ಚೆ, ಮುಖ್ಯಮಂತ್ರಿಗಳಿಗೆ ಕೊಡಬೇಕು, ಶಾಸಕರಿಗೆ ಐವತ್ತು ಕೋಟಿ ಅನುದಾನ ಕೊಡಬೇಕು ಅನ್ನುವಂಥ ಇಚ್ಛೆ ಇದ್ರೂ ಕೂಡ ಅದು ಆದೇಶದ ರೂಪದಲ್ಲೇ ಆಗಬೇಕು. ಈಗ ಜಾತಿ ಗಣತಿನ ಮರು ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಇನ್ನೂ ಕೂಡ ಅದು ಅಧಿಕೃತವಾಗಿ ಆದೇಶ ಮಾಡಿಲ್ಲ.
ಹ್ಮ್
ಈಗ ಸದಸ್ಯರ ನೇಮಕ ಮಾಡೋದು ಈ ಥರದ ಪ್ರೋಸೆಸ್ಗಳು ನಡೀತಾ ಇದೆ. ಅಂದ್ರೆ ಮರುಗಣತಿ ಮಾಡ್ತೀವಿ ಅನ್ನೋ ತೀರ್ಮಾನ ಆಗಿತ್ತು, ಅಧಿಕೃತವಾಗಿ ಇನ್ನೂ ಆದೇಶ ಆಗಿಲ್ಲ. ಅದೇ ರೀತಿಯಾಗಿ ಶಾಸಕರಿಗೆ ಕೊಡ್ತಾರೆ ಅನ್ನುವಂಥದ್ದು ಶಾಸಕರಿಗೆ ಗೊತ್ತಿತ್ತು, ಆದರೆ ಅಧಿಕೃತವಾಗಿ ಮುಖ್ಯಮಂತ್ರಿಗಳು ಈ ಆದೇಶವನ್ನ ಮಾಡಿರಲಿಲ್ಲ. ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದು ಶಾಸಕರ ಜೊತೆಗೆ ಒನ್ ಟು ಒನ್ ಸಭೆ ನಡೆಸಿದ ಬಳಿಕ ಈಗ ಅದು ಅಂದ್ರೆ ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಈಗ ಆದೇಶ ಆಗಿದೆ. ಈ ಆದೇಶದ ಹಿನ್ನೆಲೆಯಲ್ಲಿ ನಡೀತಾ ಇರುವಂಥ ಚರ್ಚೆ ಏನು? ಶಾಸಕರು ಹೈಕಮಾಂಡ್ ನಾಯಕರ ಬಳಿ ದೂರು ದುಮ್ಮಾನಗಳನ್ನು ಹೇಳ್ಕೊಂಡ ಮೇಲೆ, ಅನುದಾನದ ಬಗ್ಗೆ ಡಿಮ್ಯಾಂಡ್ಗಳನ್ನು ಮಾಡಿದ ಮೇಲೆ ಈಗ ಮುಖ್ಯಮಂತ್ರಿಗಳು ಆದೇಶವನ್ನು ಮಾಡಿದ್ದಾರೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ನಿಮಗೆ ಕೊಡಬೇಕು ಅನ್ನುವಂಥ ಉದ್ದೇಶ ಏನೋ ಇತ್ತು, ಆದರೆ ಅದನ್ನ ಆದೇಶ ಇಲ್ಲದೆ ಸುಮ್ಮನೆ ಬಾಯಿ ಮಾತಿನಲ್ಲಿ ಹೇಳಿದ್ರೆ ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿನೇ ಈಗ ಈ ರೀತಿಯಾದಂಥ ಚರ್ಚೆ ನಡೀತಾ ಇದೆ. ಅಂದ್ರೆ ಹೈಕಮಾಂಡ್ ನಾಯಕರು ಬಂದು ಹೋದ ಮೇಲೆ, ಶಾಸಕರ ಒನ್ ಟು ಒನ್ ಸಭೆ ನಡೆಸಿದ ಮೇಲೆ, ಆ ಸಭೆಯ ಬಳಿಕ Surjewala C M D C M ಜೊತೆಗೂ ಕೂಡ ಶಾಸಕರು ಯಾವ್ಯಾವ ಸಮಸ್ಯೆಗಳನ್ನು ವ್ಯಕ್ತಪಡಿಸಿದ್ದಾರೆ, ಏನೇನು ದೂರುಗಳನ್ನು ಹೇಳಿದ್ದಾರೆ, ಯಾವ್ಯಾವ ಅನುದಾನಗಳಿಗೆ ಹೆಚ್ಚಿನ ಅನುದಾನವನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ ಅನ್ನೋದರ ಕುರಿತಾಗಿ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳ ಜೊತೆಗೂ ಸಭೆ ಮಾಡಿದ ಮೇಲೆ ಈಗ ಈ ಆದೇಶ ಆಗಿರ್ತಕ್ಕಂಥದ್ದು. ಹಾಗಾಗಿನೇ ಹೈಕಮಾಂಡ್ ನಾಯಕರ ಬಳಿ ಶಾಸಕರು ಹೋಗಿ ಹೇಳುವ ತನಕ ಮುಖ್ಯಮಂತ್ರಿಗಳು ಅನುದಾನ ಬಿಡುಗಡೆ ಮಾಡಲ್ಲ. ಈಗ ಹೈಕಮಾಂಡ್ ನಾಯಕರಿಗೆ ಶಾಸಕರು ಒನ್ ಟು ಒನ್ ದೂರು ಹೇಳಿದ ಮೇಲೆ ಈಗ ಅನುದಾನ ಬಿಡುಗಡೆಯಾಗಿದೆ ಅನ್ನುವಂತಹ ಅಭಿಪ್ರಾಯವೇ ಬರ್ತಾ ಇದೆ ಮತ್ತು ಆ ರೀತಿಯಾದಂಥ ಚರ್ಚೆಯೇ ನಡೀತಾ ಇದೆ. ಇದು ಒಂದು ಕಡೆ. ಇನ್ನೊಂದು ಕಡೆ ಶಾಸಕರು ಅನುದಾನ ಬಹುಶಃ ಸಿದ್ದರಾಮಯ್ಯನವರು ಇದು ಎಕ್ಸ್ಪೆಕ್ಟ್ ಮಾಡಿದ್ರೋ ಇಲ್ವೋ, ಯಾಕಂದ್ರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಾಗ ಏನು ಹೇಳ್ತಾ ಇದ್ರು, ಇದು ಆರ್ಗನೈಸೇಷನಲ್ ಎಕ್ಸಸೈಸ್ ಅನ್ನುವಂಥದ್ದನ್ನು ಮಾತ್ರ ಹೇಳ್ತಾ, ಅಂದ್ರೆ ಸಂಘಟನಾತ್ಮಕವಾಗಿ ಇನ್ನಷ್ಟು ಸ್ಟ್ರೆಂಥನ್ ಮಾಡುವ ಕುರಿತಾದಂತಹ ಸಭೆ ಅನ್ನುವಂಥ ಮಾತನ್ನು ಮಾತ್ರ ಹೇಳ್ತಾ ಇದ್ರು. ಯಾವಾಗ ಶಾಸಕರ ಜೊತೆಗೆ ಮೀಟಿಂಗ್ ಆಯ್ತೋ ಅಲ್ಲಿ ಬರೀ ಆರ್ಗನೈಸೇಷನಲ್ ಸ್ಟ್ರೆಂಥನ್ ಮಾತ್ರ ಅಲ್ಲದೆ ಸರ್ಕಾರದಲ್ಲಿ ನಡೀತಾ ಇರುವಂಥ ಕಾರ್ಯವೈಖರಿಯ ಬಗ್ಗೆ ಮತ್ತು ಅನುದಾನ ಸಿಗದೇ ಇರೋದ್ರ ಬಗ್ಗೆ, ನಾವು ಯಾವುದಕ್ಕೆ ಅನುದಾನವನ್ನು ಪ್ರಪೋಸಲ್ ಇಟ್ಟಿದ್ದೀವಿ, ಇಷ್ಟು ತಿಂಗಳಾದರೂ ಇಷ್ಟು ವರ್ಷ ಆದ್ರೂ, ಅಂದರೆ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಪ್ರಪೋಸಲ್ ಇದ್ರೂ ಕೂಡ ಕೊಡ್ತಾ ಇಲ್ಲ ಅನ್ನುವಂಥದ್ದು. ಸೊ ಈ ಥರದೆಲ್ಲ ವಿಚಾರಗಳು ಬಹಿರಂಗ ಆಗಲಿಕ್ಕೆ ಶುರುವಾಯಿತು. ಸೊ ಆ ಕಾರಣಕ್ಕಾಗಿ ಈಗಲೂ ಅನುದಾನ ರಿಲೀಸ್ ಮಾಡದೇ ಇದ್ರೆ ಅದು ಮುಂದೆ ಪರಿಣಾಮಗಳು ಸರಿ ಇರೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಈ ಅನುದಾನ ರಿಲೀಸ್ ಆಗಿದೆ. ಇದರ ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ನಾಯಕರು ಬಂದು ಒನ್ ಟು ಒನ್ ಸಭೆ ನಡೆಸಿ ಹೋದ ಮೇಲೆ ಅವರು ಈಗ ಮತ್ತೊಂದು ಸಭೆ ಮಾಡೋಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ಜಿಲ್ಲಾವಾರು ಕಾಂಗ್ರೆಸ್ ಶಾಸಕರನ್ನ ಕರೆದು ತೀರ್ಮಾನ ಮಾಡುವಾಗ ಈ ಅನುದಾನವನ್ನು ಕೊಡದೇ ಇದ್ದು ಶಾಸಕರ ಜೊತೆ ಸಭೆ ಮಾಡಲಿಕ್ಕೆ ಮುಂದಾದ್ರೆ ಅದು ಇನ್ನೊಂದು ಸ್ವರೂಪದ ಅಸಮಾಧಾನಕ್ಕೂ ಕೂಡ ಕಾರಣ ಆಗ್ಬೋದು.
ಎಸ್
ಯಾಕಂದ್ರೆ ಹೈಕಮಾಂಡ್ ನಾಯಕರು ಬಂದು ಎಲ್ಲ ಮಾಡೋದ್ರು ಕೂಡ ಯಾವುದೇ ಅನುದಾನ ಬರಲಿಲ್ಲ. ಈಗ ಮತ್ತೆ ಮುಖ್ಯಮಂತ್ರಿಗಳ ಸಭೆ ಕೇಳೋದ್ರಿಂದ ಹೈಕಮಾಂಡ್ ನಾಯಕರ ಹತ್ರ ಹೇಳಿದ್ದಲ್ಲದೆ ಮತ್ತೆ ತಿರ್ಗಾ ನಾವು ಮುಖ್ಯಮಂತ್ರಿಗಳ ಬತ್ತಿ ಬಳಿ ನಮ್ಮ ದುಮ್ಮ ದೂರು ದುಮ್ಮಾನಗಳನ್ನು ಹೇಳ್ಬೇಕಾದ ಪರಿಸ್ಥಿತಿ ಇದೆ. ಈ ತರದ ಅಭಿಪ್ರಾಯ ಸೃಷ್ಟಿ ಆಗ್ತಾ ಇತ್ತು. ಸೊ ಆ ಕಾರಣದಿಂದಾಗಿಯೂ ಕೂಡ ಈಗ ಅನುದಾನ ರಿಲೀಸ್ ಮಾಡಿರೋದ್ರಿಂದ ಮುಂದೆ ಸಭೆ ಮಾಡೋದಕ್ಕೆ ಸ್ವಲ್ಪ ಸಿದ್ದರಾಮಯ್ಯನವರಿಗೆ ರಿಲ್ಯಾಕ್ಸ್ ಆದಂಗೆ ಆಗಿದೆ ಅಜಿತ್. ಇದು
ಪ್ರಶಾಂತ್, ಇದು ಶಂಕದಿಂದನೇ ಶಂಕದಿಂದ ಬಂದ್ರೇ ತೀರ್ಥ ಅಂತ ಶಾಸಕರು ಮಾತಾಡ್ಕೊಳ್ಳಂಗಾಗೋದಿಲ್ವಾ? ರಣದೀಪ್ ಸಿಂಗ್ ಸುರ್ಜೇವಾಲಾ ಅವ್ರ ಹತ್ರ ದೂರು ಹೇಳಿಕೊಂಡ ನಂತರ ಐವತ್ತು ಕೋಟಿ ರೂಪಾಯಿ ಬಿಡುಗಡೆ ಆಯಿತು ಅನ್ನೋದು.
ಅದೇ ನ್ಯಾಚುರಲಿ ಆಗತ್ತೆ.
ಹಾಂ
ನೀವು ನಾಲ್ಕು ಶಾಸಕರು ಇಡೀ ಸರ್ಕಾರದ ಕಾರ್ಯವೈಖರಿ ಬಗ್ಗೆ ಬಹಿರಂಗವಾಗಿ ಮಾಧ್ಯಮಗಳಲ್ಲಿ ಪ್ರಶ್ನೆಗಳನ್ನು ಎತ್ತಾರೆ.
ಹ್ಞೂ
ಆ ಪ್ರಶ್ನೆಗಳನ್ನು ಎತ್ತಿದ ಮೇಲೆ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ದಿಲ್ಲಿಯಿಂದ ಬಂದು ಶಾಸಕರ ಒನ್ ಟು ಒನ್ ಸಭೆಗಳನ್ನು ನಡೆಸ್ತಾರೆ.
ಹ್ಞೂ
ಆ ಸಭೆಯಲ್ಲಿ ಶಾಸಕರು ಎತ್ತಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ, ನಮಗೆ ಅಭಿವೃದ್ಧಿಗೆ ಹಣ ಸಿಗ್ತಾ ಇಲ್ಲ ಅನ್ನೋದು.
ಹ್ಞೂ ಹ್ಞೂ ಹ್ಞೂ
ಅದು ಹೈಕಮಾಂಡ್ಗೆ ಮೊದಲು ಕೂಡ ಗೊತ್ತಿತ್ತು. ಆದರೆ ಈ ಪ್ರೊಸೆಸ್ಸನ್ನು ನಡೆಸಿ ಒಂದು ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಹೈಕಮಾಂಡ್ ಮಾಡ್ತಿದೆಯಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ ನಿಶ್ಚಿತವಾಗಿ.
ಹಾಂ ಹಾಂ
ಯಾಕಂದರೆ ಈ ಅನುದಾನ ಒಂದು ವೇಳೆ ಹಣ ಇದ್ದದ್ದೇ ನಿಜ ಆದಲ್ಲಿ ಅದು ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ನ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ವಿಚಾರ.
ಹ್ಞೂ ಹೌದು ಹೌದು.
ಅದನ್ನೇನು ಹೈಕಮಾಂಡ್ನ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಬಂದು ಹೇಳಬೇಕಾಗಿಲ್ಲ, ಐವತ್ತು ಕೋಟಿನೋ ಇಪ್ಪತ್ತು ಕೋಟಿನೋ ಮೂವತ್ತು ಕೋಟಿನೋ ಅನುದಾನವನ್ನು ಶಾಸಕರಿಗೆ ಹಂಚಿ ಅಂತಕ್ಕಂಥದ್ದನ್ನು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೆ ಯಾಕೆ ಹಂಚಲಿಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಆದರೆ ಇನ್ನೊಂದು ಪ್ರಶ್ನೆ, ಪ್ರತಿಯೊಂದನ್ನು ಹೈಕಮಾಂಡ್ ಹೇಳಿ ಅಂದರೆ ಇವತ್ತು ಈ ಸರ್ಕಾರ ಪ್ರತಿಯೊಂದನ್ನೂ ಕೂಡ ಹೈಕಮಾಂಡ್ ಸಲಹೆ ಸೂಚ ಹೈಕಮಾಂಡ್ನ ಸಲಹೆ ಸೂಚನೆಯೂ ಸಮಸ್ಯೆ ಅಲ್ಲ.
ಹ್ಞೂ ಅದೇ ಹೌದು.
ಆದರೆ ಹೈಕಮಾಂಡ್ ಕೆಲ ಎಕ್ಸಸೈಸ್ಗಳನ್ನು ನಡೆಸಿದ ನಂತರವೇ ಸರ್ಕಾರ ಒಂದು ಹೆಜ್ಜೆ ಮುಂದಿಡುತ್ತಾ ಅಂತಕ್ಕಂಥ ಪ್ರಶ್ನೆ ಈಗ ಬರತಕ್ಕಂಥದ್ದು ಸ್ವಾಭಾವಿಕ. ನೀವು ಜಾತಿ ಗಣತಿಯ ಪ್ರಶ್ನೆಯನ್ನು ತೆಗೆದುಕೊಳ್ಳಿ, ಕಾಲ್ತುಳಿತದ ಪ್ರಕರಣವನ್ನು ತೆಗೆದುಕೊಳ್ಳಿ.
ಹ್ಞೂ ಹ್ಞೂ ಹೌದು.
ಮುಖ್ಯಮಂತ್ರಿಗಳು ಮೊದಲನೇ ದಿನ ಏನನ್ನೂ ಮಾಡಲಿಕ್ಕೆ ತಯಾರಿರಲಿಲ್ಲ. ಎರಡನೇ ದಿನ ರಾತ್ರಿ ತರಾತುರಿಯಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದೆ ದಿಲ್ಲಿಯಿಂದ ಫೋನ್ ಬಂತು ಅನ್ನುವ ಕಾರಣಕ್ಕೋಸ್ಕರ. ಈಗ ಈ ಪ್ರಕರಣದಲ್ಲೂ ಕೂಡ ತೆಗೆದುಕೊಳ್ಳಿ, ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಸರ್ಕಾರದ ಮೇಲಿರ್ತಕ್ಕಂಥ ಬಹುದೊಡ್ಡ ಸ್ವಪಕ್ಷೀಯ ಶಾಸಕರ ಬೇಸರದ ಅಸಮಾಧಾನದ ಕಾರಣ ಏನು?
ಗ್ಯಾರಂಟಿಗೆಲ್ಲ ಹಣ ಹೋಗ್ತಾ ಇದೆ, ನಮ್ಮ ಕಡೆ ರೂಟ್ ಆಗ್ತಾ ಇಲ್ಲ, ಡೈವರ್ಟ್ ಆಗ್ತಾ ಇಲ್ಲ, ಅಭಿವೃದ್ಧಿ ಕೆಲಸಗಳಿಗೆ ನಮ್ಮ ವಿವೇಚನೆಯಲ್ಲಿ ಹಣ ಕೊಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದೇ ದೊಡ್ಡ ದೂರಿತ್ತು.
ಹೌದು ಹೌದು.
ಈಗ ಇದನ್ನು ಹೈಕಮಾಂಡ್ನ ನಾಯಕರು ಬಂದು ಅಡ್ರೆಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇದರ ಜೊತೆಗೆ ನನಗನ್ಸುತ್ತೆ ಹೈಕಮಾಂಡ್ ನಿಧಾನವಾಗಿ ಈ ಸರ್ಕಾರದ ಮೇಲೆ ಕಂಟ್ರೋಲನ್ನು ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಿದೆ.
ಹ್ಞೂ
ಇದು ಹದಿಮೂರರಿಂದ ಹದಿನೆಂಟರವರೆಗೆ ಈ ಕಂಟ್ರೋಲ್ ಅಥವಾ ಈ ಒಂದು ಎಕ್ಸಸೈಸ್ ನಮ್ಗೆ ಕಾಣ್ತಾ ಇರಲಿಲ್ಲ.
yes
ಯಾಕಂದರೆ ಸಿದ್ದರಾಮಯ್ಯನವರು ಪೊಲಿಟಿಕಲಿ ತುಂಬ ಆ್ಯಕ್ಟಿವ್ ಇದ್ದರು, ಪೊಲಿಟಿಕಲಿ ಅಥಾರಿಟಿವ್ ಕೂಡ ಇದ್ದರು. ಆದರೆ ಈ ಎಕ್ಸಸೈಸ್ಗಳನ್ನು ನೋಡಿದಾಗ ಒಂದು ಜಾತಿ ಗಣತಿ, ಇನ್ನೊಂದು ಕಾಲ್ತುಳಿತದ ಪ್ರಕರಣ, ಈಗ ಅನುದಾನ ಹಂಚಿಕೆಯ ಪ್ರಕರಣ, ಈ ಪ್ರಕರಣದಿಂದ ಒಂದು ಅಂಶ ಸ್ಪಷ್ಟವಾಗ್ತಾ ಇದೆ. ಮೊದಲ ಬಾರಿ ಸಿದ್ದರಾಮಯ್ಯನವರ ಅವಧಿಯಲ್ಲಿ ಹೈಕಮಾಂಡ್ ಹೈಪರ್ ಆಕ್ಟಿವ್ ಆಗ್ತಾ ಇದೆ.
hyper active, correct, hyper active, yes.
High command active ಇದ್ದೇ ಇರ್ತವೆ, ಎರಡು ಹೈಕಮಾಂಡ್ಗಳು ಅದು ಅಧಿಕಾರ ಇರ್ತಕ್ಕಂಥ ರಾಜ್ಯದಲ್ಲಿ ಆಕ್ಟಿವ್ ಇರದೇ ಇರ್ತವ, ಇದ್ದೇ ಇರ್ತವೆ.
ಹ್ಞೂ ಹ್ಞೂ ಹೌದು.
ಆದರೆ ಹೈಕಮಾಂಡ್ ಹೈಪರ್ ಆಕ್ಟಿವ್ ಆಗ್ತಿದೆ. ಹೈಕಮಾಂಡ್ ನಿರ್ದೇಶನ ನೀಡು ಪ್ರತಿಯೊಂದು ನಿರ್ಣಯವನ್ನು ಹೈಕಮಾಂಡ್ನ ನಿರ್ದೇಶನದ ಮೇರೆಗೆ ಮಾಡಲಾಗ್ತಾ ಇದೆ. ಅದರ ಅರ್ಥ ಏನು?
ಹ್ಞೂ
Who will be looking politically weak in the whole scenario?
ಹೌದು.
ಅದು ಆಶ್ಚರ್ಯವನ್ನು ಹುಟ್ಟಿಸ್ತಕ್ಕಂಥ ಪ್ರಶ್ನೆ. ನೋಡಿ, ಅನೇಕ ಬಾರಿ ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಹೈಕಮಾಂಡ್ಗಳು ರೀನಿನ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿವೆ, ಡಿಕ್ಟೇಟ್ ಟರ್ಮ್ಸ್ ಡಿಕ್ಟೇಟ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಿವೆ. ಆದರೆ ಕಳೆದ ಒಂದು ತಿಂಗಳಿನಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳನ್ನು ನೋಡಿದಾಗ ಅನುದಾನ ಬಿಡುಗಡೆ ಇರ್ತಕ್ಕಂಥ ಹಣವನ್ನು ಅನುದಾನ ಕೊಡಿ ಅಂತಕ್ಕಂಥದ್ದನ್ನು ಹೇಳಲಿಕ್ಕೂ ಹೈಕಮಾಂಡ್ ಬರಬೇಕಾಯ್ತಾ?
ಹ್ಞೂ ಎಸ್,
ಈ ಪ್ರಶ್ನೆ ಪೊಲಿಟಿಕಲಿ ಆಗತ್ತೆ.
ಆಗತ್ತೆ.
ಹಾಗಿದ್ರೆ ಹೈಕಮಾಂಡ್ ಯಾಕೆ ಇದನ್ನು ಮಾಡ್ತಿದೆ?
ಹೌದು. ಹಾಂ,
because high command ಮೊದಲ ಬಾರಿ ನೇರವಾಗಿ ಶಾಸಕರನ್ನು ತಾನು ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ನಮ್ಮ ಹತ್ರ ಬನ್ನಿ, ನಿಮ್ಗೆ ಅನುದಾನ ಬಿಡುಗಡೆ ಮಾಡಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನ ಮಾಡ್ತು. ಅದರಲ್ಲಿ ಯಶಸ್ವಿಯೂ ಕೂಡ ಆಯಿತು. ಅದರ ಪೊಲಿಟಿಕಲ್ ಅರ್ಥ ಏನು
ಆ ಪೊಲಿಟಿಕಲ್ ಅರ್ಥ ಕೇಳೋದು ನಾನು. ನಾಯಕತ್ವ ಬದಲಾವಣೆ ಚರ್ಚೆಗಳಿಗೂ ಇದಕ್ಕೂ ಸಂಬಂಧ ಇದೆಯಾ?
ಅಜಿತ್? ಈಗ ನೋಡಿ, ನಾಯಕತ್ವ ಬದಲಾವಣೆಯ ಚರ್ಚೆಗೆ ನಿಶ್ಚಿತವಾಗಿ this is a connected development only.
ಹ್ಞೂ
ನೀವು ಪ್ರತಿಯೊಂದನ್ನು ಹೈಕಮಾಂಡ್ ಮಾಡ್ಲಿಕ್ಕೆ ಶುರು ಮಾಡಿದಾಗ ಇಲ್ಲಿ ವೀಕ್ ಯಾರು ಕಾಣ್ತಾರೆ ಪೊಲಿಟಿಕಲಿ?
ಎಸ್, ಸಿದ್ದರಾಮಯ್ಯನವರು.
ನಾಯಕತ್ವ ಇರ್ತಕ್ಕಂಥವ್ರು.
ಹೌದು.
ಹಾಗಿರುವ ಪ್ರಶ್ನೆ ಬಂದಾಗ ಈಗ ಶಾಸಕರು ಅನುದಾನಕ್ಕಾಗಿ ಮುಖ್ಯಮಂತ್ರಿಗಳ ಬಳಿ ಹೋಗಬೇಕು, ದಿಲ್ಲಿಗೆ ಹೋಗ್ಬೇಕು, ಈ ಪ್ರಶ್ನೆ ಬರುತ್ತೆ.
ಹ್ಞೂ
ಇಷ್ಟು ದಿನ ದಿಲ್ಲಿ ಇದನ್ನು ಮಾಡ್ತಿರ್ಲಿಲ್ಲ,
ಕರೆಕ್ಟ್, ಹೌದು.
ಈಗ ದಿಲ್ಲಿ ಇದನ್ನು ಮಾಡ್ತಾ ಇದೆ. ಮಾಡಿ ಎಕ್ಸಸೈಸ್ ಮಾಡಿ ಮುಖ್ಯಮಂತ್ರಿಗಳು ಅಸಮಾಧಾನಗೊಂಡರೂ ಕೂಡ ಈ ಎಕ್ಸಸೈಸನ್ನು ಮಾಡಲಾಯಿತು.
ಹ್ಞೂ
ಶಾಸಕರನ್ನು ನೇರವಾಗಿ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಲಾಯಿತು.
This is quite interesting and curious. ನಾನು ಈ ಎಲ್ಲವೂ ಹೀಗೆ ಆಗತ್ತೆ ಅಂತಕ್ಕಂಥದ್ದನ್ನು ಶರ ಬರೀಲಿಕ್ಕೆ ರಾಜಕಾರಣದಲ್ಲಿ ಆಗಲ್ಲ. ಆದರೆ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ಅಂಡರ್ಲೈನ್ ಮಾಡಬೇಕಾಗಿರ್ತಕ್ಕಂಥ ಬೆಳವಣಿಗೆಗಳು ಅನ್ನೋದು ಮಾತ್ರ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಎಸ್, ಅದರ ಜೊತೆಗೆ ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಐವತ್ತು ಕೋಟಿ, B J P J D S ಶಾಸಕರ ಕ್ಷೇತ್ರಗಳಿಗೆ ಇಪ್ಪತ್ತೈದು ಕೋಟಿ. ಪ್ರಜಾಪ್ರಭುತ್ವದ ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ ಇದು. ಇದು ಎಲ್ಲ ಸರ್ಕಾರದಲ್ಲೂ, ಬಿ ಜೆ ಪಿ ಸರ್ಕಾರ ಇದ್ದಾಗ, ಸಮ್ಮಿಶ್ರ ಸರ್ಕಾರ ಇದ್ದಾಗಲೂ ಹಿಂಗೆ ಆಗಿದೆಯಾ?
ಅಜಿತ್, ಇಲ್ಲಿ ಸರ್ವೈವಲ್ ಆಫ್ the fittest ಇರುತ್ತೆ.
ಹ್ಞೂ
ಅನುದಾನವನ್ನು ತೆಗೆದುಕೊಂಡು ಬರ್ತಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ ಬಳಿ ಹೆಚ್ಚು ಪೊಲಿಟಿಕಲ್ ಬಾರ್ಗೇನಿಂಗ್ ಪವರ್ ಇದೆಯೋ, ಯಾರು ಯಾರಿಗೆ ಎಷ್ಟು ಆತ್ಮೀಯರೋ, ಯಾರು ಯಾವ ಗುಂಪೋ ಅವರಿಗೆ ಹೆಚ್ಚು ಅನುದಾನ, ಯಾರು ಯಾವ ಪೊಲಿಟಿಕಲ್ ಪಾರ್ಟಿ, ವಿಪಕ್ಷಗಳ ಅನೇಕ ನಾಯಕರಿಗೂ ಕೂಡ ಅತಿ ಹೆಚ್ಚು ಅನುದಾನ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿವೆ.
ಹ್ಞೂ
That is to manage it politically well.
Okay,
ಆದರೆ ಇದನ್ನು ಬಹಿರಂಗವಾಗಿ ಹೇಳಿ ಮಾಡ್ತಾ ಇರ್ತಕ್ಕಂಥದ್ದು ಆಶ್ಚರ್ಯವನ್ನು ಹುಟ್ಟಿಸುತ್ತೆ.
ಅಂದರೆ ಎಲ್ಲ ಪಕ್ಷ ಎಲ್ಲ ಸರ್ಕಾರಗಳಿದ್ದಾಗಲೂ ಇಂಥ ಇಂಥದ್ದು ನಡೀತಿರುತ್ತೆ ಅಂತ
ಎಲ್ಲ ನ್ಯಾಚುರಲಿ ಅವರವರ ಪೊಲಿಟಿಕಲ್ ಪಾರ್ಟಿ ಆಡಳಿತ ಪಕ್ಷ ಇದ್ದಾಗ ಹೆಚ್ಚು ಅನುದಾನವನ್ನು ತೆಗೆದುಕೊಂಡು ಬಂದಿರತಕ್ಕಂಥ ಬಿ ಜೆ ಪಿ ಸರ್ಕಾರದಲ್ಲೂ ಆದ ಉದಾಹರಣೆಗಳಿವೆ, ಜೆ ಡಿ ಎಸ್ ಸರ್ಕಾರದಲ್ಲೂ ಆದ ಉದಾಹರಣೆಗಳಿವೆ. ಆದರೆ ಈಗ ಇದನ್ನು ಒಂದು ರುಟೀನ್ ಪ್ರಕ್ರಿಯೆ ರೀತಿ ಮಾಡಲಾಗ್ತಾ ಇದೆ. ನಮ್ಮ ಸರ್ಕಾರ ಇದ್ದರೆ ನಮ್ಮ ಶಾಸಕರಿಗೆ ಜಾಸ್ತಿ, ನಿಮಗೆ ಒಂದು ಅರ್ಧ ಫಿಫ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತಕ್ಕಂಥದ್ದನ್ನು. ಮುಂದಿನ ಬರೋ ಸರ್ಕಾರ ಇದನ್ನು ಇನ್ನೂ ಕಂಟಿನ್ಯೂ ಮಾಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿವೆ.
ಅಲ್ವಾ? ಒಂದು ಅಂದರೆ ಒಂದು ಟ್ರೆಂಡ್ ಸೆಟ್ ಆಗಿಬಿಡುತ್ತಾ ಅಂತ ಹಿಂಗಾಗ್ಬಿಟ್ರೆ ಕ್ಷೇತ್ರ ಜನ ಏನು ತಪ್ಪು ಮಾಡಿರ್ತಾರೆ ಅಂದರೆ ಓಟ್ ಹಾಕಿದ್ದಕ್ಕೆ ಇವರು ಯಾರನ್ನ ಆರಿಸಿದಾರೋ ಆ ಶಾ
ಡೆಫಿನೆಟ್ ಅಜಿತ್, ಅದೇನು ಇವತ್ತಾಗ್ತಿಲ್ಲ, ಅದೇನು ಸಿದ್ದರಾಮಯ್ಯನವರ ಅವಧಿಯಲ್ಲಿ ಆಗ್ತಿಲ್ಲ. ನೀವು ಕುಮಾರಸ್ವಾಮಿ ಅವಧಿ ತೆಗೆದು ನೋಡಿ.
ಹ್ಞೂ
ಕುಮಾರಸ್ವಾಮಿ ಅವಧಿಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಇದ್ದಾಗ ಜ ಬಿ ಜೆ ಪಿ ಶಾಸಕರಿಗೆ ದೊಡ್ಡ ಮಟ್ಟದ ಹಣ ದೊರಕ್ತಾ ಇತ್ತು two thousand four six to eight.
ಹ್ಞೂ ಹ್ಞೂ ಹ್ಞೂ
ಯಡಿಯೂರಪ್ಪನವರು ಇದ್ದಾಗ ಯಡಿಯೂರಪ್ಪನವರು ಯಾರು ಅವ್ರ ಜೊತೆ ಕಾಂಗ್ರೆಸ್ನವರಿದ್ದರು, ರಾತ್ರಿ ಅಥವಾ ಬೆಳಿಗ್ಗೆ ಹೋಗಿ ಫೈಲ್ ಸಹಿ ಮಾಡಿಸ್ಕೊಂಡು ಬರ್ತಿದ್ರು ಅನೇಕ ಕಾಂಗ್ರೆಸ್ ಶಾಸಕರು. ಎಲ್ಲ ಸರ್ಕಾರದ ಅವಧಿಯಲ್ಲಿ ಇವರು ಇರ್ತಾರೆ ಅಜಿತ್, ನಾನು ಇದೇ ಸರ್ಕಾರದ ಅವಧಿಯಲ್ಲಿ ಇರ್ತಾರೆ ಅಂತ ಹೇಳಲ್ಲ.
ಅದೇ ಅದೇ ಹಾಂ ಹಾಂ
That depends on your friendship also, why not? ಯಾಕಂದರೆ ನಿಮ್ಗೆ ಅಂತಿಮವಾಗಿ ಕ್ಷೇತ್ರದಲ್ಲಿ ಕೆಲಸ ಆಗಬೇಕು. ಹೀಗಾಗಿ ಅದು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲೂ ಬಿ ಜೆ ಪಿ ಶಾಸಕರಿಗೆ ಪ್ರಾಮಿನೆನ್ಸು, ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕಾಂಗ್ರೆಸ್ ಶಾಸಕರಿಗೆ ಪ್ರಾಮಿನೆನ್ಸ್.
ಹೌದು ಹೌದು
ಬಟ್ ಇದನ್ನೊಂದು ರೀತಿ ರೂಲ್ ರೀತಿ ಮಾಡ್ತಾ ಇರ್ತಕ್ಕಂಥದ್ದು ನ್ಯಾಚುರಲಿ ಮುಂದೆ ಬರ್ತಕ್ಕಂಥ ಸರ್ಕಾರಗಳು ಇದೇ ರೂಲನ್ನು ತೆಗೆದುಕೊಂಡು ಇನ್ನಷ್ಟು ಹಿಗ್ಗಿಸ್ತಾ ಹೋಗ್ತವೆ.
ಹ್ಞೂ
ನಾವೀಗ C B I, I T, E D ವಿಚಾರದಲ್ಲಿ ಮಾತಾಡಲ್ವಾ?
ಹಾಗೆ ಅನುದಾನದ ವಿಷಯದಲ್ಲೂ ಮಾತಾಡೋಂಗಾಗತ್ತೆ.
ಅನುದಾನದ ವಿಷಯದಲ್ಲೂ ಹಾಗೆ ಆಗುತ್ತೆ. ನೀವು ವಿಪಕ್ಷದಲ್ಲಿದ್ದರೆ ನಿಮ್ಗೆ ಇಷ್ಟೇ ಅನುದಾನ, ಆಡಳಿತ ಪಕ್ಷ ಬಂದರೆ ಇಷ್ಟು ಜಾಸ್ತಿ ಅನುದಾನ ಅಂತಕ್ಕಂಥದ್ದು. ಬಟ್ ನೋಡಿ, ಇದರಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದೇನು ಅಜಿತ್ ಅಂದರೆ, ಇದು ಪೊಲಿಟಿಕಲ್ ಪ್ರಶ್ನೆ ಅಲ್ಲ.
ಹ್ಞೂ
ಇದರಲ್ಲಿ ನಿಮಗೆ ಆ ಸೋಷಿಯಲ್ ಆಡಿಟ್ ಆಗತ್ತಾ ಅನ್ನೋದು ಭಾಳ ದೊಡ್ಡ ಪ್ರಶ್ನೆ.
ಹ್ಞೂ
ಶಾಸಕರ ವಿವೇಚನೆ ಅಂದ ತಕ್ಷಣ ಎಲ್ಲೆಲ್ಲಿ ಬಳಸ್ತಾರೆ?
ಹ್ಞೂ
ಅಸೆಟ್ ಜನ್ರೇಷನ್ಗೆ ಬಳಸ್ತಾರ, ಯಾವುದಕ್ಕೆ ಬಳಸ್ತಾರೆ?
ದೇವಸ್ಥಾನಕ್ಕೆ ಕೊಡ್ತಾರೆ ಸಾಮಾನ್ಯ, ದೇವಸ್ಥಾನ, ಮಸೀದಿ, ಚರ್ಚು.
ಹಾಂ, that is very ಇಂಪಾರ್ಟೆಂಟ್. ಆ ಆಡಿಟನ್ನು ಸರ್ಕಾರ ಮಾಡುವ ಧೈರ್ಯವನ್ನು ನನಗನ್ಸುತ್ತೆ ಈ ರೀತಿಯ ಪೊಲಿಟಿಕಲ್ ಸೆನ್ಸಿಟಿವ್ ವಿಷಯದಲ್ಲಿ ಮಾಡಲಿಕ್ಕೆ ಸರ್ಕಾರ ಮಾಡೋ ಆ ಧೈರ್ಯವನ್ನು ತೋರ್. ಈಗ ನೋಡಿ, let's be very frank, ಯಾಕೆ ಶಾಸಕರು ನನ್ನ ವಿವೇಚನೆಯಲ್ಲಿ ಅಭಿವೃದ್ಧಿ ಕೆಲಸಗಳು ನಡಿಬೇಕು ಅಂತ ಹೇಳ್ತಿದ್ದಾರೆ?
ಹ್ಞೂ
ಇಪ್ಪತ್ತೆಂಟರಲ್ಲಿ ಚುನಾವಣೆಗಳಿವೆ,
ಚುನಾವಣೆ, ಹೌದು.
ಬರೀ ಕೆಲಸ ಮಾಡಿಕೊಡೋದು ಅಂತಕ್ಕಂಥದ್ದಲ್ಲ ಅದರಲ್ಲಿ.
ಹ್ಞೂ
ಆ ವಿವೇಚನೆಯಿಂದ ಅವರಿಗೆ ಮುಂದಿನ ಪೊಲಿಟಿಕಲ್ ಫಂಡಿಂಗಿಗೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಕಾರಣ ಇರುತ್ತಲ್ವ.
ಹೌದು,
ಅಂದರೆ this is all connected. ನಾನು ಅಂದರೆ ಇವತ್ತಿನ ವಿಷಯ ಅದಲ್ಲ, ಬಟ್ ಇಡೀ ರಾಜ್ಯ ಸರ್ಕಾರ ವ್ಯವಸ್ಥೆ ನಡೀತಕ್ಕಂಥ ಪ್ರಕ್ರಿಯೆಯಲ್ಲಿ this is all connected ಅಂತ ಅನ್ಸುತ್ತೆ.
ಎಸ್, ಹ್ಞೂ ನಿಜ. ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.